ಭಗವದ್ಗೀತೆ ಅಧ್ಯಾಯ ನಾಲ್ಕು, ಜ್ಞಾನಕರ್ಮ ಸನ್ಯಾಸಯೋಗ, ಶ್ಲೋಕ ಮೂವತ್ತ್ನಾಲ್ಕು. ತದ್ವಿದ್ಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವಯ ಉಪದೇಕ್ಷಂತಿ ತೇ ಜ್ಞಾನಂ ಜ್ಞಾನಿನಸ್ತತ್ವದರ್ಶಿನಃ. ಈ ಶ್ಲೋಕದಲ್ಲಿ ಬರುವ ಪದಗಳ ಅರ್ಥ ಹೀಗಿದೆ. ತತ್ ಅಜ್ಞಾನವನ್ನು, ವಿದ್ಧಿ ತಿಳಿದುಕೋ, ಪ್ರಣಿಪಾತೇನ ಚೆನ್ನಾಗಿ, ಸೇವೆಯ ಸೇವೆ ಮಾಡುವುದರಿಂದ, ಪರಿಪ್ರಶ್ನೇನ ಕಪಟವನ್ನು ಬಿಟ್ಟು ಸರಳ ಸರಳತಾಪೂರ್ವಕವಾಗಿ ಪ್ರಶ್ನೆ ಮಾಡುವುದರಿಂದ, ತೇ ಅವರು, ತತ್ವದರ್ಶಿನಃ ಪರಮಾತ್ಮನ ಪರಮಾತ್ಮ ತತ್ವವನ್ನು ಚೆನ್ನಾಗಿ ತಿಳಿದಿರುವ, ಜ್ಞಾನಿನಃ ಜ್ಞಾನಿಗಳು ಮಹಾತ್ಮರು, ಜ್ಞಾನಿಂ ತತ್ವಜ್ಞಾನದ, ಉಪದೇಶಂತಿ ಉಪದೇಶವನ್ನು ಮಾಡುವರು. ಈ ಶ್ಲೋಕದ ಅರ್ಥ ಹೀಗಿದೆ. ಆ ಜ್ಞಾನವನ್ನು ನೀನು ತತ್ವದರ್ಶಿಗಳಾದ ಜ್ಞಾನಿಗಳಿಗೆ ಬಳಿ ಹೋಗಿ ತಿಳಿದುಕೋ. ಅವರಿಗೆ ಚೆನ್ನಾಗಿ ಶ್ರದ್ಧೆಯಿಂದ ದಂಡವತ್ ಪ್ರಣಾಮ ಮಾಡುವುದರಿಂದ, ಅವರ ಸೇವೆ ಮಾಡುವುದರಿಂದ ಮತ್ತು ಕಪಟವನ್ನು ಬಿಟ್ಟು ಸರಳತಾ ಪೂರ್ವಕವಾಗಿ ಪ್ರಶ್ನೆ ಮಾಡುವುದರಿಂದ ಅವರು ಪರಮಾತ್ಮ ತತ್ವವನ್ನು ಚೆನ್ನಾಗಿ ತಿಳಿದಿರುವ ಜ್ಞಾನಿಗಳು ಮಹಾತ್ಮರು ನಿನಗೆ ತತ್ವಜ್ಞಾನದ ಉಪದೇಶವನ್ನು ಮಾಡುವರು. ಈ ಶ್ಲೋಕದ ಅರ್ಥ ಹೀಗಿದೆ. ಜ್ಞಾನ ಮಾರ್ಗವನ್ನು ಬೋಧಿಸುವ ಗುರುವಿಗೆ ಇರಬೇಕಾದ ಲಕ್ಷಣಗಳನ್ನು ಈ ಶ್ಲೋಕವು ವಿವರಿಸುತ್ತದೆ. ಸಾಧಕನಲ್ಲಿ ಇರಬೇಕಾದ ಮಾನಸಿಕ ಭಾವನೆಯನ್ನು ಹಾಗೂ ಅವನು ಗುರುವನ್ನು ಸಮೀಪಿಸುವ ರೀತಿಯನ್ನು ಅದು ವಿವರಿಸುತ್ತದೆ. ವಿನಮ್ರ ಭಾವ. ಬದುಕಿನ ರಹಸ್ಯವನ್ನು ಉಪದೇಶಿಸುವ ಗುರುವಿನ ಬಳಿ ಹೋಗುವಾಗ ಶಿಷ್ಯನಲ್ಲಿ ಇರಬೇಕಾದ ನಮ್ರತೆ, ಗೌರವ, ವಿಧೇಯತೆ ಮುಂತಾದ ಗುಣಗಳನ್ನು ಇಲ್ಲಿ ಹೇಳಿದೆ. ಆತ್ಮಸಂಯಮದ ಬಗ್ಗೆ ಶಿಷ್ಯನು ಸಂಪೂರ್ಣ ತಿಳಿದಿರುವುದರಿಂದ ಮೇಲಿನ ಗುಣಗಳು ಅವನಲ್ಲಿದ್ದರೆ ಸಾಕು. ಹೇಗೆ ನೀರು ಎತ್ತರದಿಂದ ಕೆಳಮಟ್ಟಕ್ಕೆ ಹರಿಯುತ್ತದೋ ಹಾಗೆಯೇ ಜ್ಞಾನವು ಮೇಲಿನಿಂದ ಕೆಳಕ್ಕೆ ಹರಿದು ಬರುತ್ತದೆ. ಆದ್ದರಿಂದಲೇ ಶಿಷ್ಯನಲ್ಲಿ ವಿನಮ್ರ ಭಾವವಿರಬೇಕು. ಗುರುವಿನಿಂದ ಹರಿದು ಬರುವ ಜ್ಞಾನ ಆತನನ್ನು ಅನುಗ್ರಹಿಸಬೇಕು. ಗುರುವಿನ ಪಾದದಡಿ ದೈಹಿಕವಾಗಿ ನಮಸ್ಕಾರ ನಮಸ್ಕಾರ ಮಾಡುವ ಶಿಷ್ಯನ ಸಿದ್ಧತೆಗಿಂತ ಅವನ ಮಾನಸಿಕ ಹಾಗೂ ಬೌದ್ಧಿಕ ವಿನಮ್ರ ಭಾವವನ್ನು ಇಲ್ಲಿ ಅಪೇಕ್ಷಿಸಲಾಗಿದೆ. ಜ್ಞಾನ ಭಿಕ್ಷೆಯನ್ನು ಕೇಳುವುದು. ನಮ್ಮ ಅನುಮಾನಗಳನ್ನು ಗುರುವಿನ ಮುಂದೆ ವ್ಯಕ್ತಪಡಿಸುವುದರಿಂದ ಗುರುವಿನ ಜ್ಞಾನ ಭಂಡಾರವು ತೆರೆಯಲ್ಪಡುತ್ತದೆ. ಸಮರ್ಥ ಗುರುವಾದರೂ ಪ್ರಶ್ನೆಗಳ ಸುಳಿವಿನಿಂದಲೇ ತಕ್ಷಣ ಶಿಷ್ಯನ ತಪ್ಪು ಎಳೆಯನ್ನು ಗುರುತಿಸಿ ಅವನ ಅನುಮಾನಗಳನ್ನೆಲ್ಲ ಪರಿಹರಿಸುತ್ತಾನೆ. ಬೌದ್ಧಿಕ ಕಸರತ್ತು ಬಹಳ ಕಾಲ ನಡೆದ ಮೇಲೆ ಗುರುವಿನ ಸಂಪೂರ್ಣ ಅನುಗ್ರಹ ಶಿಷ್ಯನಿಗೆ ದೊರೆಯುತ್ತದೆ.
ಹಿಂದೂ ಪರಂಪರೆಯಲ್ಲಿ ಗುರು ಶಿಷ್ಯರ ಸಂಭಾಷಣೆಯು ಒಂದು ಪುರಾತನ ದಿವ್ಯ ಪದ್ಧತಿ. ಇದನ್ನು ಸತ್ಸಂಗ ಎನ್ನುತ್ತಾರೆ. ಪ್ರಪಂಚದ ಎಲ್ಲ ಧರ್ಮಗಳಲ್ಲಿ ಇದಿಲ್ಲ. ವಾಸ್ತವವಾಗಿ ವೇದಾಂತ ಮಾತ್ರ ಬುದ್ಧಿವಂತರಿಗೆ ಪ್ರಶ್ನೆಗಳನ್ನು ಕೇಳುವ ಆಹ್ವಾನವನ್ನು ಈಯುವುದು. ಇಲ್ಲಿ ಕುರುಡನಂಬಿಕೆಗೆ ಅವಕಾಶವಿಲ್ಲ. ಉಳಿದ ಎಲ್ಲ ಧರ್ಮಗಳಲ್ಲೂ ನಂಬಿಕೆಯು ಒಂದು ದೊಡ್ಡ ಶಕ್ತಿ. ಆದ್ದರಿಂದ ಅವರ ಶಾಸ್ತ್ರಗಳಲ್ಲಿ ಕಂಡುಬರುವ ನ್ಯೂನತೆಗಳನ್ನು ಸಂಪೂರ್ಣವಾಗಿ ನಿವಾರಿಸಲಾಗುವುದಿಲ್ಲ. ಪವಿತ್ರ ಗ್ರಂಥಗಳಲ್ಲಿ ಕಂಡುಬರುವ ನ್ಯೂನತೆಗಳನ್ನು ಪ್ರಶ್ನಿಸುವ ಸಾಧಕರ ಸ್ವಾತಂತ್ರ್ಯವನ್ನು ಅದರ ಧರ್ಮಗುರುಗಳು ತಡೆ ಹಿಡಿಯುತ್ತಾರೆ. ಸೇವೆ ಮಾಡುವುದರಿಂದ ಹೂವು ಮತ್ತು ಸಿಹಿ ತಿಂಡಿಗಳನ್ನು ಅರ್ಪಿಸುವುದು ಸೇವೆಯಲ್ಲ. ಗುರುವು ಬೋಧಿಸುವ ಬದುಕಿನ ನಿಯಮಗಳಿಗನುಸಾರವಾಗಿ ಶಿಷ್ಯನು ಶಿಷ್ಯನು ವರ್ತಿಸುವುದೇ ಗುರುವಿಗೆ ಸಲ್ಲಿಸುವ ನಿಜವಾದ ಸೇವೆ. ಋಷಿಗಳು ಸೂಚಿಸಿರುವ ಬದುಕನ್ನು ಬಾಳುವುದೇ ಶಿಷ್ಯನು ಪರಿಪೂರ್ಣ ಗುರುವಿಗೆ ಸಲ್ಲಿಸುವ ಶ್ರೇಷ್ಠತಮ ಸೇವೆ. ಧಾರ್ಮಿಕ ಪಥದಲ್ಲಿರುವ ಉಪಯುಕ್ತ ಗುರುವಿರಬೇಕಾದ ಎರಡು ಗುರುವಿಗಿರಬೇಕಾದ ಎರಡು ಪ್ರಮುಖ ಗುಣಗಳು ಯಾವುದೆಂದರೆ, ಒಂದು ಶಾಸ್ತ್ರಗಳ ಸಮಗ್ರ ಜ್ಞಾನ ಮತ್ತು ಎರಡು ಬ್ರಹ್ಮಾನುಭವ. ಇಲ್ಲಿ ಈ ಎರಡು ಅಂಶಗಳು ಸೂಚಿಸಲ್ಪಟ್ಟಿವೆ. ಈ ಎರಡರಲ್ಲಿ ಯಾವುದಾದರೊಂದು ಲಕ್ಷಣ ಅವನಲ್ಲಿಲ್ಲವಾದರೆ ಅವನು ಸಾಧಕನಿಗೆ ಮಾರ್ಗದರ್ಶನ ಮಾಡುವ ಮಾಡುವುದರಲ್ಲಿ ಸಂಪೂರ್ಣವಾಗಿ ವಿಫಲನಾಗುತ್ತಾನೆ. ಕೇವಲ ಶಾಸ್ತ್ರಜ್ಞಾನವು ಅವನನ್ನು ಪಂಡಿತನನ್ನಾಗಿ ಮಾಡುತ್ತದೆಯೇ ಹೊರತು ಪರಿಪೂರ್ಣ ಗುರುವನ್ನಲ್ಲ. ಬ್ರಹ್ಮಾನುಭವವನ್ನು ಪಡೆದವನು ಶಾಸ್ತ್ರವನ್ನು ಚೆನ್ನಾಗಿ ತಿಳಿಯದಿದ್ದರೆ ಮೌನವಾಗಿರುತ್ತಾನೆ. ಏಕೆಂದರೆ ಇತರ ಸಾಧಕರಿಗೆ ಅನುಭವಾತೀತವಾದುದನ್ನು ವಿವರಿಸಲು ಅವನಿಗೆ ಅಸಾಧ್ಯವಾಗುತ್ತದೆ. ಶ್ರೋತ್ರಿಯನು ಬ್ರಹ್ಮನಿಷ್ಠನೂ ಆದ ಗುರುವಿನ ಮೂಲಕ ಪಡೆದ ಜ್ಞಾನವೇ ನಿಜವಾದ ಜ್ಞಾನ. ಅದು ಸಾಧಕನನ್ನು ಬಿಡುಗಡೆಗೊಳಿಸುತ್ತದೆ.